KSRTCಯವರ ವೆರಿಫಿಕೇಷನ್ ನಡೀತಾ ಇದೆ. ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಹೋದವರಿಗೆ ತುಂಬ ಜನರಿಗೆ ಪೆಂಡಿಂಗ್ ರಿಜೆಕ್ಟ್ ಅಥವಾ ಡೇಟ್ ಮಿಸ್ ಆದವರು ಏನು ಮಾಡಬೇಕಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ತುಂಬ ಜನರ ವೆರಿಫಿಕೇಷನ್ ಮುಗಿದಿದೆ, ಇನ್ನು ತುಂಬ ಜನರ ವೆರಿಫಿಕೇಷನ್ ನಡೆಯುವುದು ಕೂಡ ಬಾಕಿ ಇದೆ. ಇನ್ನು ತುಂಬ ಜನರಿಗೆ ವಾಪಸ್ ಕಳಿಸಿದ್ದಾರೆ, ಯಾಕಂದರೆ ಅವರ ಒಂದು ಡಾಕ್ಯುಮೆಂಟ್ ಸರಿ ಇಲ್ಲದೆ ಕಾರಣ ಅವರಿಗೆ ಇನ್ನೊಂದು ಚಾನ್ಸ್ ನೀಡಿದ್ದಾರೆ. ಯಾರಿಗೂ ಕೂಡ ಅವರು ರಿಜೆಕ್ಟ್ ಮಾಡಿಲ್ಲ. ಯಾರ ಒಂದು ದಾಖಲೆ ಸರಿ ಇಲ್ಲ ಅವರಿಗೆ ಇನ್ನೊಂದು ಚಾನ್ಸ್ ನೀಡಿದ್ದಾರೆ. ಬಟ್ ಯಾರ ದೇಹದಾರ್ಢ್ಯತೆ ಎತ್ತರ 163 ಸೆಂಟಿಮೀಟರ್ ಪುರುಷರ ಮತ್ತು ಮಹಿಳೆಯರಿಗೆ 153 ಸೆಂಟಿಮೀಟರ್. ಅದೇ ರೀತಿ ತೂಕ ಪುರುಷರಿಗೆ 55 ಕೆಜಿ ಮತ್ತು ಮಹಿಳೆಯರಿಗೆ 50 ಕೆಜಿ ಇರಬೇಕು. ಇದು ಮಸ್ಟ್ ಆಗಿದೆ. ಬೇರೆ ಇನ್ನುಳಿದ ದಾಖಲೆಗಳಲ್ಲಿ ಏನಾದರೂ ತೊಂದರೆ ಇದ್ದರೆ ಅವರು ಇನ್ನೊಂದು ಚಾನ್ಸ್ ಸಲುವಾಗಿ ಅವರಿಗೆ ಟೈಮ್ ನೀಡಿದ್ದಾರೆ. ನೀವು ರೆಡಿ ಮಾಡಿ ಇಟ್ಟುಕೊಳ್ಳಿ, ನಿಮಗೆ ಇನ್ನೊಂದು ದಿನ ನಾವು ಡೇಟ್ ಕೊಡುತ್ತೇವೆ ಅಂತ ಕಳಿಸಿ ಕೊಟ್ಟಿದ್ದಾರೆ. ಅದೇ ರೀತಿ ತುಂಬ ಜನರು ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ದರು, ತುಂಬ ಜನರ ಡೇಟ್ ಮಿಸ್ ಆಗಿದೆ, ಅವರಿಗೆ ಮೆಸೇಜ್ ಬಂದಿಲ್ಲ, ಗೊತ್ತಾಗಲಿಲ್ಲ. ಸೊ ಅಂಥವರು ಏನು ಮಾಡಬೇಕು, ಇನ್ನೊಂದು ಚಾನ್ಸ್ ಕೊಡುತ್ತಾರೋ ಅಥವಾ ಇಲ್ಲ ಅಂತ ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ದರು. ಖಂಡಿತವಾಗಿಯೂ ನಿಮಗೂ ಕೂಡ NW ಥರ ಅವರು 3 ದಿನ ಎಕ್ಸ್ಟೆಂಡ್ ಮಾಡಿದರು. ಯಾರ ಒಂದು ಡೇಟ್ ಮಿಸ್ ಆಗಿದೆ ಮತ್ತು ಯಾರ ಒಂದು ದಾಖಲೆ ಸರಿ ಇಲ್ಲ ಅಂಥವರಿಗೆ ಇನ್ನೊಂದು ದಿನ ಅವರು ಅವಕಾಶ ಮಾಡಿಕೊಡುತ್ತಾರೆ. ನಿಮಗೆಲ್ಲರಿಗೂ ಮೆಸೇಜ್ ಬರುತ್ತದೆ. ಅದೇ ರೀತಿ ನಮಗೆ ಮಾಹಿತಿ ಸಿಕ್ಕಿದ ಪ್ರಕಾರ ಇವರ ಒಂದು ವೆರಿಫಿಕೇಷನ್ ಕೂಡ ನೆಕ್ಸ್ಟ್ ಮಂತ್ ಎಂಡ್ ಆಗುತ್ತದೆ ಅಂತ KSRTCಯವರ. ಆಮೇಲೆ ಇವರು NW ಥರ ಎಲ್ಲ ವೆರಿಫಿಕೇಷನ್ ಮುಗಿದ ಮೇಲೆ ಟ್ರ್ಯಾಕ್ ಟೆಸ್ಟ್ ಸ್ಟಾರ್ಟ್ ಮಾಡುತ್ತಾರಂತ ತಿಳಿದು ಬಂದಿದೆ. ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಸೊ ಏನಾದರೂ ಇದರ ಬಗ್ಗೆ ಖಚಿತವಾದ ಮಾಹಿತಿ ಬಂದರೆ ಅಪ್ಡೇಟ್ ಮಾಡುತ್ತೇನೆ. ಅದೇ ರೀತಿ NW ಅವರ ವೆರಿಫಿಕೇಷನ್ ಮುಗಿದಿದೆ. ಇವರು ಕೂಡ ಕೆಲವೇ ದಿನದಲ್ಲಿ ಟ್ರ್ಯಾಕ್ ಟೆಸ್ಟ್ ಕೂಡ ಪ್ರಾರಂಭ ಮಾಡುತ್ತಾರೆ. ಅದೇ ರೀತಿ KSRTC ಅವರು ಕೂಡ ವೆರಿಫಿಕೇಷನ್ ಮುಗಿದ ನಂತರ ಬೇಗನೆ ಇವರು ಕೂಡ ಟ್ರ್ಯಾಕ್ ಟೆಸ್ಟ್ ಮಾಡುತ್ತಾರೆ. ಸೊ ಯಾರೆಲ್ಲ ನೀವು ಸೆಲೆಕ್ಟ್ ಆಗಿದ್ದೀರಿ, ನಿಮ್ಮ ಒಂದು ವೆರಿಫಿಕೇಷನ್ ಮುಗಿದಿದೆ ಅಂಥವರು ನೀವು ಟ್ರ್ಯಾಕ್ ಟೆಸ್ಟಿಗೆ ರೆಡಿ ಆಗಿರಿ. ಯಾಕಂದರೆ ನಿಮಗೆ ಆಮೇಲೆ ಕಷ್ಟ ಆಗುತ್ತದೆ. ನೀವೆಲ್ಲ ಟ್ರೈನಿಂಗ್, ತುಂಬ ಟ್ರೈನಿಂಗ್ ಸೆಂಟರ್ ಕೂಡ ಇದೆ. ನೀವು ಎಲ್ಲ ಜಾಯಿನ್ ಆಗಿ ಪ್ರಾಕ್ಟೀಸ್ ತೆಗೆದುಕೊಂಡು ಮುಂದಿನ ಟ್ರ್ಯಾಕ್ ಟೆಸ್ಟಿಗೆ ನೀವು ರೆಡಿಯಾಗಿರಿ. ಅದೇ ರೀತಿ ಏನಾದರೂ ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ KSRTCಯವರ ಇವತ್ತು 24ನೇ ತಾರೀಕಿಗೆ ವೆರಿಫಿಕೇಷನ್ ಇದ್ದವರಿಗೆ by mistake 9 PM, 9 AM ಇದ್ದ ಕಡೆ 9 PM ಆಗಿದೆ. ಬಟ್ ಇವತ್ತು 9 AM ಬೆಳಿಗ್ಗೆಯಿಂದನೇ ವೆರಿಫಿಕೇಷನ್ ಸ್ಟಾರ್ಟ್ ಆಗಿದೆ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.